ಮಕ್ಕಯ್ಯ, ನಮ್ಮ ಅದೃಷ್ಟ ಮನೆಗೆ ಬಂದಿಲ್ಲ ಅಶ್ಮಕಯ್ಯ. ಏನು ಮಾಡೋಣಕ್ಕ, ಏನು ಮಾಡೋಣ? ಅಪ್ಪ, ಎಲ್ಲ ಇದ್ದಾಳೆ ನಮ್ಮ ಅದೃಷ್ಟ. ನಾವು ಯಾವತ್ತೂ ನಮ್ಮ ಅದೃಷ್ಟನ ಬಿಟ್ಟಿರೋ ಅಂಥವ್ರಲ್ಲ, ಯಾವತ್ತೂ ಬಿಟ್ಟಿಲ್ಲ. ನಾವು ತುಂಬ ಚೆನ್ನಾಗಿದ್ವಿ. ಯಾವನು ಏನು ಮಾಡಿದ್ರೋ ಏನೋ, ಆ ನನ್ನ ಮಗನೇ ಏನೋ ಮಾಡ್ಯವನೇ ಯಾಕ, ಅವನೇ ಏನೋ ಮಾಡ್ಯವನೇ.
ಹ್ಞೂ ನಾನೇ ತಿಳಿದ ಮಟ್ಟಿಗೆ ಆ ನನ್ನ ಮಗನೇ ಆ ಲೋಪರೇ ಏನೋ ಮಾಡ್ಯಾವನಿ. ಹ್ಞೂ ನಡೀರಿ ಹೋಗನ್ ಕಂಪ್ಲೇಂಟ್ ಕೊಡೋಣ. ಚಿತ್ರಮ್ಮ ಎದ್ದಾಳಮ್ಮ, ಅದನ್ನೇ ನೀನು ಇದು ಮಾಡ್ಕೊಂಡು ಕುಕ್ಕೊಂಡ್ರೆ ಏನಾಗಲ್ಲ. ಹ್ಞೂ ಏನಾಗಲ್ಲ, ನಾನು ಹೇಳ್ತಾ ಇದ್ನಲ್ಲ ಇಲ್ಲ ನೋಡಿಲಿ, ಅದೃಷ್ಟಮ್ಮ ಬುದ್ಧಿವಂತಿ, ಹೆಂಗೆ ಬೇಕಾದ್ರೂ ಗೆತ್ಕೊಂಬತ್ತಾಳೆ, ಹೆಂಗೆ ಬೇಕಾದ್ರೂ ಅವಳು ಬತ್ತಾಳೆ. ಸುಮ್ಮನಿರು ನೋಡ್ಮಂತಿ, ಇಲ್ಲ ಸ್ಮಕ್ಕ ಏನಂದಿದ್ಲು ಅನ್ಮಂತಿ. ನನಗೇನಾನ ಅವಳಿಗೆ ಏನು ಆಗಲ್ಲ, ಭಾಳ ಚೆನ್ನಾಗಿದ್ದಾಳೆ ಎಂಬುದೊಂದು ಹ್ಞೂ ಮನಸ್ನಾಗ ಐತಿ, ಏನಾಗಲ್ಲ, ಬಂದೇ ಬತ್ತಾಳ ಅವಳು. ಹ್ಞೂ ಎಲ್ಲಿದ್ರು ಯಾವನ ಅವನ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡೋಣ. ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ನವರೆಲ್ಲ ಹಿಡಿದು ಬೆಂಡೆ ಎತ್ತುತ್ತಾರೆ, ಅವಾಗ ಬಾಯ್ ಬಿಡ್ತಾನೆ ಅಲ್ಲಿ ಕಸುಬರ್. ಅವನೇ ಏನೋ ಮಾಡಿ ಅವನಿ, ಅವನೇ ಮಾಡಿರೋದು. ಹ್ಞೂ ಅದೇ ಮದುವೆ ಆಗ್ತೀನಿ ಆಗ್ತೀನಿ ಎಂಬನಲ್ಲ, ಅದಕ್ಕೆ ಅವಳಾಗಲ್ಲ ಅಂದಿದ್ಕೆ ಸಿಟ್ಟಿಗೆ ಏನೋ ಮಾಡ್ಯವನಿ, ಎಲ್ಲ ಕರ್ಕೊಂಡೋಗಿ ಅವನ ಅಲ್ವಾಪರ್ ನನ್ನ ಮಗ. ನನ್ನ ಮಗಳೇ ಬೇಕಾಗಿತ್ತೆ ಅಲ್ವಾ ಪರ್ಗೆ, ಇನ್ಯಾವಳು ಸಿಗ್ಲಿಲ್ವೇ? ನನ್ನ ಮಗುಗೆ ಇನ್ಯಾವಳನ ಸಿಗ್ತಿರ್ಲಿಲ್ವೇ? ನನ್ನ ಮಗಳೇ ಸಿಗ್ತಿದ್ಲೆ, ನನ್ನ ಮಗಳೇ ಬೇಕಾಗಿತ್ತೆ ಅಲ್ವಾ ಪರ್ ನನ್ನ ಮಗೆ. ಯಪ್ಪ, ನಾನು ಒಂದು ತೊಟ್ಟು ನೀರು ಕುಡ್ದಿಲ್ಲ, ಒಂದು ತುತ್ತು ಅನ್ನ ಉಂಡಿಲ್ಲ ನನ್ನ ಮಗಳು ಹೋದಾಗಿಂದಾನು. ನಮಗೆ ತುಂಬ ಬೇಜಾರಾಗೈತೆ ಕಣಕ್ಕ. ನನ್ನ ಮಗಳಿಲ್ಲೋದಕ್ಕೆ ನಾವು ಯಾವತ್ತೂ ನನ್ನ ಮಗಳನ್ನ ಬಿಟ್ಟಿಲ್ಲ. ಯಪ್ಪ, ಹಾಸ್ಟ್ಲಕ್ಕೂ ಕಳಿಸ್ತಿರಲ್ಲ, ಕಳಿಸ್ತಿರ್ಲಿಲ್ಲ, ಬಿಟ್ಟಿರೋಕ್ಕಾಗಲ್ಲ ಅಂತ. ಹಾಸ್ಟ್ಲಿಗೆ ಸೇರಿಸಿದ್ವಿ ಅವಾಗ, ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿ ಒಂದು ವಾರಕ್ಕೆ ಕರ್ಕೊಂಬಂತು ಹೋಗಿ. ಎಷ್ಟೊಂದು ಪೀಚ್ ಕಟ್ಟಿತ್ತು, ಹೋದ್ರು ಹೋಗ್ಲಮ್ಮ ನನ್ನ ಮಗಳು ನನಗೆ ಮನೆಯಾಗಿರ್ಬೇಕು, ನನ್ನ ಮಗಳು ಮನೆಯಾಗಿಲ್ಲ ಅಂದ್ರೆ ನನ್ನ ಕೈಲಿರೋಕ್ಕಾಗಲ್ಲ ಅಂತ ಕರ್ಕೊಂಬಂತು. ಬರ್ರಿ ಅವ್ನು ಬರ್ರಿ, ಒಂದಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ, ಒಂದಿಟ್ಟು ಒಟ್ಟಿಗೆ ಆ ಥರ ತಿನ್ ಬರ್ರಿ. ಯಾಕೆ ಯಾತು ತಿಂದಿಲ್ಲ ಯಾಕ, ಇಬ್ಬರು ಒಂದಿಷ್ಟು ನೀರು ಸಮೇತ ಕುಡ್ದಿಲ್ಲ. ಹ್ಞೂ ಎಲ್ಗೋದ್ಲು ಎತ್ತೋದ್ರು ಅಂತ ಅಳ್ತಾ ಕುಕ್ಕೊಂಡವ್ರೆ. ಅದಕ್ಕೇ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರೆಲ್ಲ ಹುಡುಕ್ತಾರೆ. ಪೊಲೀಸ್ನವ್ರೇನು ಎಲ್ಲೆಲ್ಲಿದ್ದು ಎಲ್ಲಿದ್ರೂ ಬಿಡಲ್ಲ, ಅದು ಹೆಂಗೆ ಬೇಕಾದ್ರೂ ಅವರು ಹುಡುಕ್ತಾರೆ, ಎಲ್ಲಿದ್ರು ಬಿಡಲ್ಲ ಬಿಡು ಅಂತ ನಾನು.
ಹುಡುಕ್ತಾರೆ ಸರಿ, ಏನಾನ ಮಾಡಿದ್ರೆ ಏನು ಪಡಮ್ಮ ನನ್ನ ಮಗಳಿಗೆ. ಅಲ್ಲಿ ಇಲ್ಲೂ ನೋಡ್ತೀವಲ್ಲ, ನೋಡಿರ್ತೀವಲ್ಲ, ನೋಡಿದ್ಮೇಲೆ ಒಂಥರ ಭಯ. ನನ್ನ ಮಗಳೇನೋ ಚೆನ್ನಾಗಿದ್ರೆ ಒಂದು ಹೋಯ್ತು, ಏನೋ ಹೆಚ್ಚು ಕಮ್ಮಿ ಮಾಡಿದರೆ ಏನು ಹುಡುಕಿ ಏನು ಮಾಡೋದಮ್ಮ. ಇವಾಗೆಲ್ಲ ನೋಡಿದ್ರೆ ಭಯವಾದಂಗೆ ಆಗುತ್ತೆ ಇವಾಗಿನ ಕಾಲದಾಗೆ. ನನ್ನ ಮಗಳಿಗೆ ಏನು ಮಾಡಿರೋ ಏನೋ ಮನ್ಯಾಳ್ ನನ್ನ ಮಕ್ಕಳು.
ಮಾಡಿರಲ್ಲ ಸುಮ್ಮನಿರು ಅಂಥದ್ದೆಲ್ಲ. ಹ್ಞೂ ಆಟದೆಲ್ಲ ಹಂಗೆ ಮಾಡ ಅಂತ ನನ್ನ ಮಕ್ಳಿಗೆ ಯಾರಿಗೂ ಧೈರ್ಯ ಇಲ್ಲ. ಅಂದ್ರೆ ಮಾಡ್ತಾರೆ ಇವಾಗಿನ ಕಾಲದಾಗ, ಏನು ಯಾತಕ್ಕೆ ಏನು ಹೇಳ್ತಾರಲ್ಲ, ಆದ್ರೂ ಹಂಗೆಲ್ಲ ಮಾಡಲ್ಲ. ಚೆನ್ನಾಗಿದ್ದಾಳೆ ಸುಮ್ಕಿರು. ಹ್ಞೂ ಬಂದೆ ಬರ್ತಾಳೆ ಸುಮ್ಮನಿರು. ನೋಡ್ ಮಂತಿ ಲಸ್ಮಕ್ಕೆ ಏನಂದಿದ್ಲು ಅನ್ಮನ್ ಸುಮ್ಕಿರಪ್ಪ, ಹೋಗಿ ಒಂದಿಟ್ಟು ಬಿಸಿ ಉಪ್ಪಿಟ್ಟು ನಾವು.
ಬೇಡ, ನನಗೆ ಉಪ್ಪಿಟ್ಟು ಬೇಡ, ಯಾತು ಬೇಡ. ನನ್ನ ಮಗಳು ಬರೋವರೆಗೂ ನಾನು ಒಂದು ಸೊಟ್ಟು ನೀರು ಸಮೇತ ಕುಡಿಯಲ್ಲ. ನನ್ನ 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 ಮಗಳು ಬೇಕು ಅಕ್ಕ, ನನ್ನ ಮಗಳು ಬೇಕು, ನನ್ನ ಮಗಳು ಬೇಕು, ನನ್ನ ಮಗಳು ಬೇಕು, ನನ್ನ ಮಗಳು ಬೇಕು. ಯಾಕೆ ಆಲಸ್ಮಕೈ ನನ್ನ ಮಗಳೆಲ್ಲ ಇದ್ದಾಳೆ, ಹುಡಿಕೆಂಗೆ ಕೊಡಕ್ಕ, ಯಾಕೆ ಹುಡಿಕೆಂಗೆ ಕೊಡಕ್ಕ, ನನ್ನ ಮಗಳೆಲ್ಲ ಇದ್ದಾಳೆ, ಮನೆಗೆ ಬಂದಿಲ್ಲ. ಯಾಕ ನೀನೇ ಹುಡುಕ್ಬೇಕು ಯಾಕ? ಅಪ್ಪ.
ನೀನು ಧೈರ್ಯ ಹೇಳೋನಾಗಿ ಚಿತ್ರಮ್ಗೆ, ನೀನು ಅಳ್ತಾ ಕುಕ್ಕಂಡ್ರೆ ಹೆಂಗಪ್ಪ ತಪ್ಪ? ಅಳ್ಬಾರ್ದು ಎದ್ದ ಬತ್ತಾಳೆ ಎದ್ದಾಳಪ್ಪ, ಏನಾಗಿಲ್ಲ, ಸೆನಕೈದಾಳೆ, ಒಂದಿಟ್ಟು ಹೊಟ್ಟಿಗೆ ತಿನ್ಬೇಕಣಪ್ಪ. ನಿಮ್ಗೆ ಏನಾದ್ರೂ ನಿಮ್ಮನ್ನ ಯಾರು ನೋಡ್ತಾರಪ್ಪ, ಯಾರು ನೋಡ್ತಾರೆ? ಸುಮ್ಕಿರ್ರಿ, ಬೇಜಾರಾಗ್ಬೇಡ್ರಿ. ಬೇಜಾರಾಗ್ದಂಗೆ ಹೆಂಗಕ್ಕ ಇರೋಕ್ಕಾಗುತ್ತೆ? ಇರಳ ಮಗಳು ಇನ್ನೊಬ್ಳಿಲ್ಲ ಮತ್ತೊಬ್ಳಿಲ್ಲ, ಒಂದೇ ಕಣ್ಣು ಒಂದು ಕಣ್ಣು ಕಣ್ಣಲ್ಲ ಅಂತಾರೆ. ಹಾಗೆ ನಮ್ಗೊಂದೇ ಹೆಣ್ಣು ಒಂದೇ ಮಗಳು, ಒಬ್ಳೆ ಮಗಳು ಬಿಡಪ್ಪ, ಒಬ್ಬ ಮಗ ಮಗಲ್ಲ ಒಬ್ಬ ಮಗಳು ಮಗಳಲ್ಲ ಅಂತಾರೆ. ಅದೇನ ನಿಜಾನೇ. ಹ್ಞೂ, ಅದಕ್ಕೆ ಎರಡು ಕಣ್ಣಿದ್ದಂಗೆ ಇಬ್ ಇಬ್ರು ಮಕ್ಳಿರ್ಬೇಕು, ಒಂದು ಹೋದ್ರು ಒಂದಿರುತ್ತೆ ಅಮ್ಮಂಗೆ. ಅಯ್ಯೋ, ನನ್ನ ಮಗಳಿಗೆ ಏನು ಮಾಡಿರೋ ಮನೆಯಳ್ಳ ನನ್ನ ಮಕ್ಕಳು ಏನೋ ಮಾಡ್ಯವ್ರು ಯಾಕೆ ಅದಕ್ಕೆ ಬಂದಿಲ್ಲ. ಮೂರು ದಿವಸ ಎರಡು ಮೂರು ದಿವಸ ಆಯ್ತು ಇವತ್ತಿಗೆ, ಎರಡು ಮೂರು ದಿವಸ ಮನೆಗೆ ಬರಲಿಲ್ಲ ಅಂತಂದ್ರೆ ನಮಗೆ ಎಷ್ಟು ಸಂಕಟ ಆಗೋಣ, ಎಷ್ಟು ಹೊಟ್ಟೆ ಉರ್ತೋಗುತ್ತೆ ಎರಡು ದಿನ ಅಂತಲ್ಲ, ಹೊಟ್ಟೆ ಉರ್ತೋಗುತ್ತೆ ಅಕ್ಕ, ಹೊಟ್ಟೆ ಉರ್ತೋಗುತ್ತೆ ಕಣೋ. ಹೆಂಗಕ್ಕ ಸುಮ್ಮನಿರಾನ, ಹೆಂಗಕ್ಕ ಬೇಜಾರ ಮಾಡ್ಕೊಂಬಂಗಿರಾನ? ಧೈರ್ಯ ತಗೋಬೇಕಮ್ಮ. ಹ್ಞೂ, ಧೈರ್ಯ ಮಾಡ್ಕೊಂಬಿಲ್ಲ ಅಂತಂದ್ರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಎಲ್ಲ ಕಿಡ್ನಾಪ್ ಮಾಡಿರೋರಾದ್ರೂ ಎಲ್ಲ ಎಲ್ಲಿ ಮಾಡ್ಯಾವ್ರಿ ಏನು ಎತ್ತ ತಿಳ್ಕೊಂಡು ನನ್ನ ಮಕ್ಳು ಯಾರು ಕಂಪ್ಲೇಂಟ್ ಕೊಟ್ಟು ಹ್ಞೂ ಪೊಲೀಸ್ನವ್ರನ್ನ ಕರ್ಕೊಂಬಂದು ಸರಿಯಾಗಿ ಹಿಡ್ಕೊಡೋದು ಮಾಡೋದು ಏನಾರ ಮಾಡೋಣ ಅಂಬ ಅಂಥದ್ದು ಇದ್ದಿರ್ಬೇಕೆ ಹೊರ್ತುನು ನಾವು ಹೆದ್ರಿಕೆ ಕುಕ್ಕಬಾರ್ದು ಯಾವತ್ತೂ. ಹ್ಞೂ, ಹೆದ್ರಿಕೆ ಬಾರ್ದಮ್ಮ, ಹೆದ್ರಿಕೆ ಬಾರ್ದು ಚಿತ್ರ. ಹ್ಞೂ, ಧೈರ್ಯವಾಗಿದ್ರೇ ನಾವು ಹೋರಾಡೋಕ್ಕಾಗೋದು. ಈಗ ಎಲ್ಲನೇ ಇದ್ದರೆ ಬಿಡಪ್ಪ ಇಂಥ ತಗ ಇದ್ದಾಳೆ ನನ್ನ ಮಗಳು ಅಂತೇಳಿ ಹುಡುಕೊಂಡು ಹೋಗೋಕ್ಕಾದ್ರೆ ನಮಗೆ ಧೈರ್ಯ ಬೇಕಲ್ಲ. ನಾವು ಹಿಂಗೆ ಅಳ್ತಾ ಕುಕ್ಕೊಂಡ್ರೆ ಯಾವ ಕೆಲಸ ಆಗುತ್ತೆ ಹೇಳ ಯಾಕೆ ಲಸ್ಮಕಾಯಿ ನೀನೇನೆ? ಹಾಂ ನೋಡಿ ಹಿಂಗೆ ಮಾಡಿರೆ ಹೆಂಗೆ ಅಂತ. ಅಳಬಾರ್ದು ಯಾಕ ಸುಮ್ಮನಿರಿ, ಅಳ್ಬೇಡ ಯಾಕ ಸುಮ್ಕಿರ, ಏನಾಗಲ್ಲ ಸುಮ್ಮನಿರೋ ದೃಷ್ಟಿಗೆ. ನನ್ನ ತಗ ಈಗ ಅಜ್ಜ ಯಾಕ ಹೆಂಗಂತ ನಾನು ಮಾತಾಡ್ಸೋಣ ಅಂತ ಬಂದೆ. ಮನೆ ನನ್ನ ಮಕ್ಕಳು ಹ್ಞೂ ಒಳ್ಳೆಯರಲ್ಲ, ನನ್ನ ಮಗನೇ ಅವ್ನು ಯಾವನ ಬಂದಿದ್ದ ಅಂದ್ರಲ್ಲ ನೋಡಕ್ಕೆ, ಆ ನನ್ನ ಮಗನೇ ಮಾಡಿರೋದು.
ಅವನ್ ಮಾಡ್ಯವನೋ ಏನೋ ಯಾವನಂತ ಹೇಳ ನಮ್ಮ ಕಾಮ್ದೆಲ್ಲದ್ದು. ಏನು ಮಾಡೋಣ, ನನ್ನ ಮಗಳಿಗೆ ಏನೋ ಆಗ್ದಂಗಿದ್ರೆ ಸಾಕು. ಅಯ್ಯೋ ಅಪ್ಪ, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ.
ಪಾಪ ಎಂದು ಬಿಟ್ಟಿಲ್ಲ ಕಲಮ್ಮ, ಅದಕ್ಕೆ ಪಾತಪ್ಪಗೆ ತಡ್ಕೊಂಬಕ್ಕಾಗಲ್ಲ ಕಣಿ ಪಾಪ. ಹ್ಞೂ, ನೋಡಿ ಎಂದೂ ಮಗಳನ್ನ ಎಲ್ಲೆಲ್ಗೂ ಕಳಿಸ್ತಿರ್ಲಿಲ್ಲ ಪಾಪ. ಹ್ಞೂ, ಒಬ್ಳೆ ಮಗಳು ಅಂತ ಎಂತ ಚೆನ್ನಾಗಿ ಸಾಕಿದ್ರು, ಎಲ್ಲೆಲ್ಲೂ ಕಳಿಸ್ತಿರ್ಲಿಲ್ಲ. ಹಾಸ್ಲಾಗೆ ಬಿಟ್ಟಿದ್ರು ಅಲ್ಲಿ ಎಲ್ಗ ಅದು ಯಾವ್ದೋ ಓದಕ್ಕಂತ ಹೇಳವಾಗ. ಹ್ಞೂ, ಹುಡುಗಿ ಪಾಪ ಇರುತ್ನಿ ಎಂಬುದು, ಇವರು ಬಿಟ್ಟಿರೋಕ್ಕಾಗಲ್ಲ ಇರೋಳ ಮಗಳು ಅಂತ ಅದೇ ಕರ್ಕೊಂಬಂದ್ರು ಪಾಪ. ಪೀಚ್ ಕಟ್ಟಿದ್ರು ಐವತ್ತು ಸಾವಿರ, ಒಂದು ಲಕ್ಷ ರೂಪಾಯಿ ಐವತ್ತು ಸಾವಿರ ಕಟ್ಟಿದ್ರಂತೆ, ಅದ್ರ ಮೂವತ್ತು ಸಾವಿರ ಹಿಡ್ಕೊಂಡು ಕೊಡ್ತೀವಿ ಅಂತ ಹೇಳಿ ಮೂವತ್ತು ಸಾವಿರ ಹಿಡ್ಕೊಂಡು ಕೊಟ್ಟವ್ರು ಪಾಪ. ಹೋದ್ರು ಹೋಗ್ಲಿ ಅಂತೇಳಿ ಅದೇ ಕರ್ಕೊಂಬಂದಮ್ಮ, ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ. ಹ್ಞೂ ನೋಡು, ಯಾವತ್ತು ಬಿಟ್ಟಿಲ್ಲ ಅವ್ರಿಗೆ ರೂಢಿ ಇಲ್ವಲ್ಲ, ಒಂಥರ ಬೇಜಾರು. ಹ್ಞೂ, ಏನು ಮಾಡೋಕ್ಕಾಗತ್ತೆ, ಬರ್ರಿ ಹೋಗೋಣ ಕಂಪ್ಲೇಂಟ್ ಕೊಡೋಣ. ಹ್ಞೂ, ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವ್ರು ಏನೋ ಒಂದು ಮಾಡ್ತಾರೆ. ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲ ಹೇಳ್ರಿ, ಹಿಂಗೆ ಹಿಂಗೆ ಆಯ್ತು ಹಿಂಗೆ ಇಂತನ್ ಮೇಲೆ ನಮ್ಗೆ ಅನುಮಾನ ಐತೆ, ಹಿಂಗೆ ಬಂದಿದ್ರು ಅವನು ಆ ನನ್ನ ಮಗನ ಅವಾಗ ಹಂಗೆ ರೋಪ್ ಆಗ್ತಾ, ಯಾಕೆ ಮದುವೆ ಆಗಲ್ಲ ಹಿಂಗೆ ಹಿಂಗೆ ಅಂತೇಳಿ ನನ್ನ ಮಗಳ ಮೇಲೆ ಜೋರು ಮಾಡ್ದ, ನಮ್ಮನ್ನು ಯಾಕೆ ಕೊಡಲ್ಲ ಅಂತೇಳಿ ರೋಪ್ ಆಗ್ತಾ ಹಿಂಗೆಲ್ಲ ಮಾಡಿರು ಬಂದು ಮಂತಕ್ಕೆ ನಮ್ಗೆ ಅವ್ರ ಮೇಲೇನೆ ಅನುಮಾನ ಅಂತೇಳಿ ಎಲ್ಲ ಹೇಳ್ಬಿಡ್ರಿ ಕಂಪ್ಲೇಂಟ್ನಾಗೆ. ಹ್ಞೂ ಎಲ್ಲ ಹೇಳಿರಿ. ಅವಾಗೆಲ್ಲ ಅವರು ಎಲ್ಲ ಎತ್ತಕೊಂಡು ಹೋಗ್ತಾರೆ. ಎತ್ತಕೊಂಡು ಹೋಗಿ ಸರಿಯಾಗಿ ಎರಡು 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 ತೀಡಿ ಬಾಯಿ ಬಿಡಿಸ್ತಾರೆ, ಏನು ಎತ್ತ ಅಂತೇಳಿ ಎಲ್ಲ ಮಾತಾಡಿಸ್ತಾರೆ. ಹ್ಞೂ ಅದಕ್ಕೇನೆ ನೀವು ಅದೇನಿದ್ರು ಎಲ್ಲನ ಕಂಪ್ಲೇಂಟ್ನಾಗ ಬರ್ಕೊಡ್ಬೇಕು ಹಿಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಬರ್ಕೊಟ್ರೆ ಅವ್ರಿಗೆ ಆವಾಗ ಸರಿ ಹೋಗುತ್ತೆ. ಹೋಗ್ರಿ ಪ್ಲಸ್ ಮಕ್ಕಳ ಜೊತೆಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಹ್ಞೂ ಯಾಕೆ ಹೋಗ್ತೀನ ನೀನು ಕಲಕಯ್ಯ, ಹೋಗು, ನಾನಲ್ಲಿ ಮಂತಾಗೆ ಬಾಣ್ತಿ. ಹ್ಞೂ ಬಾಣ್ತಿ ಬಿಟ್ಟು ನಾನು ಎಲ್ಲೂ ಹೋಗೋಕ್ಕಾಗಲ್ಲ ಅಂತದ್ರಾಗ ಪಾಪ ಹುಡುಗಿ ನಾನು ಎಲ್ಲ ನೋಡ್ಕೊಂತೀನಿ ಅಮ್ಮ, ಹೋಗಮ್ಮ ಫಸ್ಟು ಬಾಣ್ತಿನ ಚಿಕ್ಕಪ್ಪನ ನೋಡ್ಕೊಂತ ಕಳಿಸಿ. ನಮ್ಮ ಅದೃಷ್ಟ ನೆನೆಸ್ಕೊಂಡ್ರೆ ನನಗಳು ಬರ್ತೈತೆ ಕಣ, ನಮ್ಮ ಅದೃಷ್ಟ ನೆನೆಸ್ಕೊಂಡ್ರೆ ಅಳು ಬರ್ತೈತೆ ಲಸ್ಮಕ್ಕಯ್ಯ. ಸುಮ್ಮನೆ ಡಿಂಪಮ್ಮ, ನೀನು ಹೇಳ್ತೀಯಲ್ಲೇ. ಅಳ್ಬೇಡ ಸುಮ್ಕಿರು, ಅಳ್ಬೇಡ ಅಳ್ಬೇಡ. ಯಾಕೆ ಅಳ್ತಾ ಇದೀಯ? ಅಳ್ಬಾರ್ದು. ನಿನ್ನ ಧೈರ್ಯ ಹಾಳಾಗಿ ನಿನ್ನ ತಂಗಿಗೆ ನೀನು ಹತ್ರ ಹೆಂಗೆ ಅಳ್ಬೇಡ ಸುಮ್ಮನೆ, ಅವಳಿಗೆ ಏನಾಗಲ್ಲ ಏನಾಗಲ್ಲ ಸುಮ್ಮನೆ. ನಾನು ಐದಿ ನಾನು ಹೆಂಗಾದ್ರೂ ಕಾಪಾಡ್ತೀನಿ, ಹೆಂಗಾದ್ರೂ ಅವಳೆಲ್ಲ ಇದ್ದಾಳೆ ಅಂತ ಹುಡುಕಿಸ್ತೀನಿ ಸುಮ್ಮನೆ. ನಾನೆಲ್ಲ ಮುಂದೆ ಬೀಳ್ತೀನಿ ಸುಮ್ಮನೆ. ಪಾತಪ್ಪ ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ. ಅದೃಷ್ಟ ನೆನೆಸ್ಕೊಂಡ್ರೆ ಹಂಗಳು ಬರುತ್ತೆ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ ಕಣ. ನನ್ನ ಮಗಳಿಗೆ ಯಾರು ಅಂತಂಗಿದ್ರೆ ಸಾಕು, ನನ್ನ ಮಗಳಿಗೆ ಏನು ಆಗ್ದಂಗಿದ್ರೆ ಸಾಕು, ನನ್ನ ಮಗಳಿಗೆ ಏನು ಅಂತಂಗಿದ್ರೆ ಸಾಕು.
ಯಾಕ ಅಕ್ಕಯ್ಯ, ನನಗೆ ಅಳು ತಡೆಯೋಕ್ಕಾಗ್ತಿಲ್ಲ. ನನ್ನ ಮಗಳನ್ನ ನೋಡ್ಬೇಕಕ್ಕ, ನಾನು ನನ್ನ ಮಗಳನ್ನ ನೋಡ್ಬೇಕಕ್ಕ, ನನ್ನ ಮಗಳನ್ನ ನೋಡ್ಬೇಕು, ನಾನು ನನ್ನ ಮಗಳನ್ನ ನಾನು ನೋಡ್ಬೇಕಕ್ಕ, ನನ್ನ ಮಗಳನ್ನ ನೋಡಬೇಕು.
ಅವಳಮ್ಮ ಸುಮ್ಮನೆ ಪಾತಣ್ಣ, ಅಳ್ಬೇಡ ಸುಮ್ಮನೆ ನೀನು ಹೇಳೋದು ನನಗೆ ತಡೆಯೋಕ್ಕಾಗ್ತಿಲ್ಲ ಕಣ, ನನಗೂ ಕಣ ನೀರು ಬತ್ತ ಕಣ. ಅಳ್ಬೇಡ ಸುಮ್ಮನಿರಪ್ಪ ತಪ್ಪ, ಅಳ್ಬೇಡ ಕಣು, ಅಳ್ಬೇಡ, ಏನಾಗಲ್ಲ ಸುಮ್ಮನಿರು, ಏನಾಗ್ಬೇಡ ಸುಮ್ಮನಿರಪ್ಪ, ಏನಾಗಲ್ಲ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಅದೃಷ್ಟ ಚೆನ್ನಾಗಿದ್ದಾಳೆ, ಏನಾಗಿಲ್ಲ ಸುಮ್ಮನಿರು, ಅಳ್ಬೇಡ ಸುಮ್ಮನೆ ಡಿಂಪಮ್ಮ, ಅಳ್ಬೇಡ ನೀನು. ನಾನಿವತ್ತು ಹೋಗಿ ಎಲ್ಲ ಮುಂದೆ ನಿಂತ್ಕೊಂಡು ಕಂಪ್ಲೇಂಟ್ ಅದು ಮಾಡೋಣ ಅಂದರೆ ಬಾಣ್ತಿ ಮನೆಯಾಗಿ. ಆ ನಮ್ಮತ್ತೆ ಕೈಲಿ ಆಗಲ್ಲ ಪಾಪ, ಅಲ್ಲೇ ಅದಕ್ಕೂ ಕುಕ್ಕಮ್ಮಕ್ಕೆ ನಿನ್ಕಮ್ಮಕ್ಕೆ ಅದಕ್ಕೆ ಯಾಕ ನೀನು ಕರ್ಕೊಂಡು ಹೋಗು. ಅಮ್ಮಣಿ ಅಲ್ಗೂ ಯಮನನ್ನೆಲ್ಲ ನೋಡ್ಕೊಂತೀನಿ ಹೋಗಮ್ಮ, ಆಂಟಿಗೂ ನಮ್ಮ ಚಿಕ್ಕಪ್ಪಂಗೂ ಸಹಾಯ ಮಾಡಿ ಹೋಗಮ್ಮ ಹೋಗಮ್ಮ ಅಂತ. ಅದಕ್ಕೆ ಬಂದು ಉಪ್ಪಿಟ್ಟು ಮಾಡಿದೆ ಒಂದಿಟ್ಟು ತಿಂದ್ರಿ ಅಂದ್ರೆ ತಿಂಬಲ್ ಬರ್ರಿ ಒಂದಿಟ್ಟು ತಿನ್ರಿ, ತಿನ್ ಬರ್ರಿ ಒಂದಿಟ್ಟು ತಿಂದು ಹಸಿವಿಗೆ ಹಂಗೆ ಇರಬಾರ್ದು, ಬರ್ರಿ ಒಂದಿಟ್ಟು ತಿಂದು ಹೋಗಿರಿ ಅಂತ. ಯಾಕ ಬಾರ ಕಲಕಾಯಿ ಬಾ ಒಂದಿಟ್ಟು ಬಿಸಿ ಉಪ್ಪಿಟ್ಟು ಮಾಡಿದ್ನಿ, ತಿನ್ ಬರ್ರಿ ಬರ್ರಿ ಹೋಗೋಣ ಹೋಗಿರಿ ಅಂತೆ. ಈ ಗೋಳ ನೋಡೋಕ್ಕಾಗ್ತಿಲ್ಲ ನನ್ನ ಕೈ, ನಾನು ಯಾವತ್ತೂ ಕಣ್ಣೀರು ಹಾಕ್ತಾಳಲ್ಲ. ಈ ಪಾತಪ್ಪನು ಚಿತ್ರಮ್ಮನು ನೋಡಿರೆ ಅವಳು ಕಣ್ಣೀರು ಬತ್ತೈತೆ. ಮಗಳನ್ನ ನೆನೆಸ್ಕೊಂಡು ಏನಾಗೈತೆ ಏನೋ ನನ್ನ ಮಗಳಿಗೆ ಅಂತ. ಅವರು ಪಾಪ ಹಾಸ್ಟ್ಲಿಗೆ ಹಾಕಿದ್ರು ಅವಾಗ ಓದಕ್ಕೆ, ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ ದುಡ್ಡು ಕಟ್ಟಿ ಮೂವತ್ತು ಸಾವಿರ ರೂಪಾಯಿ ಹೋದ್ರು ಹೋಗ್ಲಿ ಅಂತೇಳಿ ಕರ್ಕೊಂಬಂದು ನನ್ನ ಮಗಳಿರೋಳ ಒಬ್ಳು ಬಿಟ್ಟಿರೋಕ್ಕಾಗಲ್ಲ ಅಂತ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಪಾಪ ಇಸ್ಕೊಂಡ್ರೆ ನಿಜವಾಗ್ಲೂ ನನಗಂತೂ ಅಳು ಬತ್ತೈತೆ. ನನಗೂ ಇವತ್ತು ನಾನು ಧೈರ್ಯವಾಗಿರ್ತಿದ್ದೆ, ಅವರಿಬ್ಬರು ನೋಡಿ ನನಗೂ ಒಂಥರ ಅಳು ಬತ್ತೈತೆ. ಏನು ಮಾಡೋದು, ಸಂಕಟ ಆಗ್ತೈತೆ. ಏನು ಮಾಡೋದು ಪಾಪ, ಏನೂ ಆಗಲ್ಲ, ದೇವ್ರು ಕಾಪಾಡ್ತಾನೆ ಅಂತ ಅನ್ಕೊಂಡಿದ್ದೀನಿ, ಒಳ್ಳೇದಾಗೆ ಆಗುತ್ತೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.